ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ಸ್ನೇಹಿತರೆ, ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ಎಲ್ಲ ಕಾಡಂಚಿನ ಪ್ರದೇಶಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ನಡೀತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಕಾರ್ಯಾಚರಣೆಯನ್ನ ನಡೆಸಿ ಈ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾರೆ. ಇದೇ ರೀತಿ ಕಾರ್ಯಾಚರಣೆಯನ್ನ ನಡೆಸಿ ಇಡೀ ಊರನ್ನ ರಕ್ಷಿಸಿದಂಥ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ನಿಮ್ಮ ಮುಂದಿದೆ. ಮಧ್ಯಪ್ರದೇಶದ ಒಂದು ಗ್ರಾಮದಲ್ಲಿ ಇಪ್ಪತ್ತೆರಡು ನರಹಂತಕ ಆನೆಗಳಿರ್ತವೆ. ಇವು ಪ್ರತಿದಿನ ಆ ಒಂದು ಗ್ರಾಮದ ಜನರ ಮೇಲೆ ದಾಳಿ ಮಾಡ್ತಾ ಇರ್ತವೆ. ಈ ಆನೆಗಳು ಎಷ್ಟು ಭಯಾನಕವಾಗಿರ್ತವೆ ಅಂದರೆ ಮನುಷ್ಯನನ್ನ ಕೊಂದು ಅವುಗಳ ತಲೆಗಳ ಜೊತೆ ಫುಟ್ಬಾಲ್ ಆಡ್ತಿರ್ತವೆ. ಇಂಥ ಸಂದರ್ಭದಲ್ಲಿ ಮಧ್ಯಪ್ರದೇಶದ ಅರಣ್ಯ ಇಲಾಖೆ ಆ ಆನೆಗಳನ್ನ ಸೆರೆ ಹಿಡಿಯುವಂಥ ಕಾರ್ಯಾಚರಣೆಗೆ ಮುಂದಾಗ್ತಾರೆ. ಆದರೆ ಅವರ ಆನೆ ಕ್ಯಾಪ್ಚರಿಂಗ್ ಆಪರೇಷನ್ ಏನಿದೆ ಇದು ವಿಫಲವಾಗುತ್ತೆ. ಹಾಗೆ ವಿದೇಶದಿಂದ ಕೂಡ ಬಹಳಷ್ಟು ಆನೆ ಕ್ಯಾಪ್ಚರಿಂಗ್ ಮಾಡುವಂಥ ತಂಡಗಳು ಬಂದು ಮತ್ತೆ ಫೇಲ್ಯೂರ್ ಕಾಣ್ತಾರೆ. ಇಂಥ ಸಂದರ್ಭದಲ್ಲಿ ಮಧ್ಯಪ್ರದೇಶದ ಈ ಒಂದು ಅರಣ್ಯ ಇಲಾಖೆಗೆ ದಿಕ್ಕೇ ತೋಚ್ದಂಗಾಗುತ್ತೆ. ಅವಾಗ ಅವರಿಗೆ ಉಳಿದಿದ್ದಿಷ್ಟೆ, ಕರ್ನಾಟಕದ ಅರಣ್ಯ ಇಲಾಖೆಯ ಕ್ಯಾಪ್ಚರಿಂಗ್ ಆಪರೇಷನ್ನ ಸ್ಪೆಷಲಿಸ್ಟ್ ಡಾಕ್ಟರ್ ಚಟ್ಟಿಯಪ್ಪ. ಹಾಗಾದ್ರೆ ಬನ್ನಿ, ಈ ಇಪ್ಪತ್ತೆರಡು ನರಹಂತಕ ಆನೆಗಳ ಸೆರೆ ಹಿಡಿಯುವಂಥ ಕ್ಯಾಪ್ಚರಿಂಗ್ ಆಪರೇಷನ್ ಎಷ್ಟು ಥ್ರಿಲ್ಲಿಂಗ್ ಆಗಿತ್ತು ಇದನ್ನ ಡಾಕ್ಟರ್ ಚಟ್ಟಿಯಪ್ಪ ಅವರ ಬಾಯಿನಲ್ಲೇ ಕೇಳೋಣ.
ಸ್ನೇಹಿತರೆ, ನಾವು ಆ, ಆನೆಗಳ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ನಮ್ಮ ವಾಹಿನಿ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ವಿ. ಹಾಗೆ ಅದರಲ್ಲಿ ಆ, ಪ್ರಮುಖವಾದಂಥ ವಿಚಾರಗಳನ್ನು ಕಲೆ ಹಾಕಬೇಕಾದ್ರೆ ಅದರಲ್ಲಿ ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ Doctor Chatiyappa sir, so one of the experience person, and ಅವರು ಮಾಡಿದಂಥ ಬಹಳಷ್ಟು ಕಾರ್ಯಾಚರಣೆ ಏನಿದೆ ಅದರ ಒಂದೊಂದು ಅನುಭವವನ್ನು ಕೇಳ್ತಾ ಇದ್ರೆ ನಮಗೆ ತುಂಬ ರೋಚಕವಾಗಿರುತ್ತೆ. ಸೊ ಈ ಥರ ಅನುಭವಗಳನ್ನು ಪಡ್ಕೋಬೇಕಾದ್ರೆ ಬರೀ ಕರ್ನಾಟಕದಾದ್ಯಂತ ಅಲ್ಲ, ಹೊರ ಆ, ರಾಜ್ಯಗಳಿಗೂ ಕೂಡ ಅವರು ಬಹಳಷ್ಟು ಆ, ಕಾರ್ಯಾಚರಣೆಗಳಿಗೆ ಹೋಗಿರ್ತಾರೆ. ಹಾಗಾದರೆ ಈ ಕಾರ್ಯಾಚರಣೆ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ನಾನು ಡಾಕ್ಟರ್ನ welcome ಮಾಡ್ತೀನಿ. Doctor, welcome.
ಅಯ್ಯೋ, ನಮಸ್ತೆ.
ಇನ್ನು ನೀವು ಮಾಡಿದಂಥ ಕಾರ್ಯಾಚರಣೆಗಳ ಬಗ್ಗೆ ನಾವು ಬಹಳ ಕುತೂಹಲಕಾರಿಯಾಗಿ ಕೇಳ್ತಾ ಇರ್ತೀವಿ, ಹೇಗಿರುತ್ತೆ ಅದನ್ನು ತಿಳ್ಕೊಬೇಕು ಅಂತ. ಸೊ ನಾವು ಆ, ಹೀಗೆ ಮಾತಾಡ್ಬೇಕಾದ್ರೆ ನಿಮ್ಮ ಒಂದು ಮೋಸ್ಟ್ ಏನೋ ಟೆರರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳೋದು ಆ, ಮಧ್ಯಪ್ರದೇಶ್ನ ಒಂದು ಕಾರ್ಯಾಚರಣೆ ಯಾವ ಥರ ಇತ್ತು ಡಾಕ್ಟರ್ ಅದು?
ಮಧ್ಯಪ್ರದೇಶದ ಕಾರ್ಯಾಚರಣೆ ಮಧ್ಯಪ್ರದೇಶ ಕಾರ್ಯಾಚರಣೆ ಈಗ ನನ್ನ ಬದುಕಿನಲ್ಲೂ ಅಷ್ಟೇ, ಲೈಫ್ನಲ್ಲಿ ಒಂದು ಒಂದು ಆಪರ್ಚುನಿಟಿ. ನಾನು ಕರ್ನಾಟಕದಲ್ಲಿ ಸ್ವಲ್ಪ ಮಾತ್ರ ಆನೆ ಹಿಡಿತಾ ಇದ್ದೆ, ಕರ್ನಾಟಕಕ್ಕೆ ಸೀಮಿತವಾಗಿದ್ದೆ ಇದರಲ್ಲಿ.
ಹ್ಮ್
ಸೊ ಮಧ್ಯಪ್ರದೇಶದಲ್ಲಿ ಸ್ವಲ್ಪ ಆನೆಗಳದ್ದು ಇದೇ ರೀತಿ, ಬಟ್ ಪ್ರಾಬ್ಲಮ್ ಇಲ್ಲಿದ್ದಗೆ ಕಂಪೇರ್ ಮಾಡಿದರೆ ಅಲ್ಲಿದ್ದು problem is totally different.
Okay.
ಇಲ್ಲಿಗೂ ಅಲ್ಲಿ ಕಂಪ್ಯಾರಿಸನ್ನೇ ಇಲ್ಲ. Practically to say there is no comparison between what the problem we face here, what the problem ಇಲ್ಲಿ.
hmm
ಈಗ ಮೇಜರ್ ಎಲ್ಲೋ ರೇರ್ ಒಕೇಶ್ನಲಿ ಮ್ಯಾನ್ ಕಿಲ್ಲಿಂಗ್,
ಹ್ಮ್ ಹ್ಮ್
ಅದು ಬಿಟ್ಟರೆ ಕ್ರಾಪ್ ರೈಡಿಂಗ್. ಬಟ್ ಅಲ್ಲಿ crop raiding as well as man killing ಎರಡು.
okay.
ಅದು that is happening for five six years continuously.
ಹಾಂ
ಹೇಗೆ ಅಂತ ಹೇಳಿದ್ರೆ, ಒಂದು herd of around twenty two elephants all together they come, ಒಂದು ವಿಲೇಜ್ ಟೈಪ್ ಅದು. ಯಾವುದು ನಮ್ಮ ಇಲ್ಲಿ ಈಗ ಹಳ್ಳಿಗಳ ಕಡೆ ಗುಂಪು ಮನೆಗಳಿರ್ತದಲ್ಲ, ಆ ಟೈಪ್ ಕ್ಲಸ್ಟರ್ ಆಫ್ ಹೌಸಸ್.
ಹ್ಮ್ ಹ್ಮ್ ಹ್ಮ್
ಈಗ ಹಳ್ಳಿಗೆ ನುಗ್ಗಿದರೆ ಅಲ್ಲಿ ಅವರು ಏನು ಇದು ಮಾಡ್ತಾರೆ, ಮನೆಗೆ ನೆಟ್ಟಿಗೆ ನುಗ್ಗೋದೆ, ಫ್ರಂಟ್ ಗೋಡೆನ ಹೊಡೆಯೋದೆ, ಒಳಗೆ ನುಗ್ಗೋದು, ಆ ರೂಮಲ್ಲಿ ಏನಿದೆ ಅಲ್ಲಿ ಅದನ್ನೆಲ್ಲ ತಿನ್ನೋದು, ಅಲ್ಲಿ ಮನ್ಸು ಸಿಕ್ಕಿದರೆ ಮನ್ಸರನ್ನ ಯಾ ಕೊಂದು ಬಿಡೋದು, ಪುನಃ ನೆಕ್ಸ್ಟ್ ರೂಮನ್ನ ಅದ್ರದ್ದು ಗೋಡೆ ಹೊಡೆಯೋದು, ಅಲ್ಲಿ ನೋಡೋದು, ಪುನಃ ನೆಕ್ಸ್ಟ್ ಬ್ಯಾಕ್ ಡೋರ್ನ ಬ್ಯಾಕ್ ಇದನ್ನ ನೋಡಿ ಬ್ಯಾಕ್ ಡೋರ್ನ ಹೊಡೆದು ಅಲ್ಲಿಂದ ಹೋಗೋದು, ಅವು ಆ ಟೈಪು.
ಹ್ಮ್ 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 ಹ್ಮ್
ಸೊ ಈಗ ಅದೇ ಟೈಪು. ಆಗ ಏನು ಮಾಡ್ತಾರೆ, ಆನೆ ಬಂದರು ಅಂದರೆ ಅಕ್ಕಪಕ್ಕದ ಮನೆಗೆ ಹೋಗ್ತಿದ್ರು, ಕೊನೆಗೆ ಅದು ಅಕ್ಕಪಕ್ಕದ ಮನೆಗೂ ಹೋಗೋದು ಆನೆಗಳು. ಸೊ ಹಾಗಾಗಿ ವಿಲೇಜ್ ವಿಲೇಜ್ಗಳೇ it started damaging.
ಹ್ಮ್ Okay. ಹಾಂ
So it is like ಆಳು ಹಂಪಿ ಅಂತ ಹೇಳಿದಂಗೆ, it's a ruined almost all the ninety percent of the houses in the village, ninety nine point nine percent villages, all the houses is damaged. So ಅವರು ಪುನಃ ಕಟ್ಟೋಂಗಿಲ್ಲ ಇದರಲ್ಲಿ.
hmm hmm ಓಕೆ. ಹಾಂ ಹಾಂ
ಸೊ ಆಗ ಯಾರು ಮನಸ್ಸನ್ನು ಸಿಕ್ಕಿದ್ರು ಆ ಟೈಪು. ಅದು ಸಿಕ್ಕಿದ್ರು ಕೊಲ್ಲೋದು ಅಂತ ಹೇಳಿದರೆ ನಾನು ಅಲ್ಲೇ ನೋಡಿದ್ದು. ಈಗ ಒಂದು ಮನೆಗೆ ನುಗ್ತು ಒಂದು ಬಾಡಿ ಸಿಕ್ತು ಅಂತ ಹೇಳಿದರೆ ಎಲ್ಲ ಆನೆಗಳು ನಿಂತ್ಕೊಳ್ಳೋದು. It was not ಒಂದು ಇದರಲ್ಲಿ ಒಂದು ಆ ಕಡೆ ಒದೆಯೋದು, ಅಲ್ಲಿಂದ ಅದು ಇನ್ನೊಂದು ದಿಕ್ಕಿಗೆ ಒದೆಯೋದು, ಅದು ಇನ್ನೊಂದು ದಿಕ್ಕಿಗೆ ಒದೆಯೋದು, ಇದೆಲ್ಲ ಆಗಿ ಕೊನೆಗೆ ಒಂದು ಈ ಫುಟ್ಬಾಲ್ ಬಾ ಕೋಚ್ ಬಾಲ್ ಹಿಂಗೆ ಹಾಕ್ಕೊಡ್ತಾರಲ್ಲ ಆ ಟೈಪು ಒಂಥರ.
ಹಾಂ
They use to play with the dead body ಅದರಲ್ಲಿ.
okay. Oh my god. ಹಾಂ ಹಾಂ
ಸೊ ಕೊನೆಗೆ ಆ ಮನೆಯಲ್ಲಿ ಈಗ ಸಪೋಸ್ ಈಗ ನಾವು ಇಬ್ಬರಾಳಿದ್ದೇವೆ ಅಂತ ಹೇಳಿ ಮನೆಯಲ್ಲಿ, ಈಗ ಒಂದಿಲ್ದಿದ್ರೆ ನಾ ಸತ್ತಿದ್ರೆ ನಿಮಗೆ ಗೊತ್ತಿರಬೇಕು, ನೀವು ಸತ್ತಿದ್ರೆ ನನಗೆ ಗೊತ್ತಿರಬೇಕು, ಸತ್ತ ಇಂಥವನು ಸತ್ತಿರೋರು ಅಂತ.
ಹಾಂ ಓಕೆ.
ಅದು ಬಿಟ್ಟರೆ ಏನಿಲ್ಲ, ಸ್ಕಿನ್ನು ಸಪ್ರೇಟ್ ಒಂದು ಜಾಗದಲ್ಲಿ ಒಂದು ಸಣ್ಣ ಈ ಮುದ್ದೆ ಹಂಗೆ ಹ್ಯಾಂಡ್ ಕರ್ಚೀಫ್ನ ನಾವು ಹಿಂಗೆ ಹಾಕಿದಂಗೆ ಸ್ಕಿನ್, ಆ ಮೀಟೆಲ್ಲ ಅಲ್ಲಿ ಇಲ್ಲಿ ಎಲ್ಲ ನೆಲದಲ್ಲಿ ಹಿಂಗೆ ಒರೆಸಿ ಮಾಡಿ, ಹಳೆ ಕಾಲದಲ್ಲಿ ಸಗಣಿ ಎಲ್ಲ ಸಾರಿಸ್ತಾ ಇದ್ರು ಮನೆಗೆ, ಕೌಡಂಗ್ ಆ ಟೈಪು ಅಗಣಿ.
ಹಾಂ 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 ಹಾಂ
ಇನ್ನು ಬ್ಲಡ್ ಗಿಡ್ಡಿ ಇದೆಲ್ಲ ಗೋಡೆ ಗಿಡೆಗೆಲ್ಲ ಹಾರಿ ಇದು ಮಾಡಿ ಬೋನು ಗೀನೆಲ್ಲ ಪುಡ್ಡಿ ಪುಡ್ಡಿ ಎಲ್ಲ ಪೀಸ್, ಆ type.
ಶೋ
That was the type of killing. ಒಂಥರ
ಒಂಥರ ಅಗ್ರೆಸಿವ್ ಆಗಿ, ಒಂಥರ ಕೋಪದಲ್ಲಿ.
ಒಂದು ಏನೋ ಇದರಲ್ಲಿ ಆ type. They use to play with that body, smashing it out.
ಅಂದ್ರೆ ಯೂಶಲಿ ಆನೆಗಳದ್ದು ಬಿಹೇವಿಯರ್ ಏನಿತ್ತು ಅದಕ್ಕೆ ತುಂಬಾ ಎಂಟೈರ್ಲಿ ಡಿಫ್ರೆಂಟ್ ಬಿಹೇವಿಯರ್ ಅಂತ.
ಹಾಂ, ಇಲ್ಲಿ ನಾನು ಇಲ್ಲ, ಕೊಂದು ಬಿಟ್ಟರೆ ಎಲ್ಲಾದರೂ ಮೆಟ್ಟುತ್ತದೆ, ಇದು ಇದು ಮಾಡ್ತದೆ, ಇಲ್ಲ ಹೊಡೆದು ಬಿಟ್ಟರೆ ತಟ್ಟಿ ಹಾಕ್ತದೆ.
ಇಲ್ಲಿ ಆನೆಗಳು ಅಷ್ಟು ಮಟ್ಟಿಗೆ ಹಾ ಸೊ ಸಾಮಾನ್ಯವಾಗಿ ಹುಲಿಗಳಲ್ಲಿ ನಾವು ಆ ಥರದ್ದು ಒಂದು ಬಿಹೇವಿಯರ್ ನೋಡ್ಬೋದು, ಕೀಳಿ ತಿಂದು ಅದೆಲ್ಲ ಹಿಂಗೆ ಹಂಡ್ ಮಾಡೋದು.
ಹಾಂ, ತಿಂದು ಮಾಡೋದು ಅಂತ.
ಆ
ಇದು ಹಂಗಲ್ಲ. ಇಲ್ಲಿ ನಮ್ಮ ಮನೆಗಳಲ್ಲಿ ಒಂದು ಟಸ್ಕಲ್ಲಿ ಕೋಇನ್ಸಿಡೆನ್ಸ್ ಸಿಕ್ಕಿದಾಗ ಹೊಡೆದು ಬಿಡ್ತದೆ, ಅಥವಾ ಒಂದು ಚುಚ್ಚಟ ಚುಚ್ಚಿ ಎತ್ತಿ ಬಿಸಾಕ್ಬಿಡ್ತದೆ, ಹೋಗ್ತದೆ. ಬಟ್ ಈ ಟೈಪು ಪೀಸ್ ಪೀಸಾಗಿ ಚರ್ಮನೇ ಬೇರೆ ಆಗೋಂಗೆ ಎಲ್ಲ ಮಾಡೋದು ನಾನು ಅಲ್ಲೇ ನೋಡಿದ್ದು.
ಅಲ್ಲಿನ ಪರಿಸ್ಥಿತಿ ಗೊತ್ತಿರಲಿಲ್ಲ, ಆನೆಗಳ ಕ್ರೂರತೆ ಬಗ್ಗೆ ಗೊತ್ತಿರಲಿಲ್ಲ. ಆದರೆ ಚಟಿಯಪ್ಪ ಆ್ಯಂಡ್ ಟೀಮ್, ನಮ್ಮ ಕರ್ನಾಟಕದ ಅರಣ್ಯ ಇಲಾಖೆ ಏನು ಹೊರಟು ನಿಂತಿತ್ತು, ಅವರಿಗಿದ್ದಿದ್ದು ಒಂದೇ ಒಂದು, ಆ ಇಪ್ಪತ್ತೆರಡು ಆನೆಗಳನ್ನು ಸೆರೆ ಹಿಡಿಯುವಂಥ confidence.
Horrible type of killing.
Okay.
So ಇದನ್ನು ಎಲ್ಲ ಇವರು ಸಹಿಸೋಕ್ಕಾಗದೆ ಅವರು they requested ಎಲ್ಲೋ ಮಲೇಷ್ಯಾದಿಂದ team from Wildlife Institute of India, even ಬೇರೆ ಇದರಿಂದ ಎಲ್ಲ ಎಕ್ಸ್ಪರ್ಟ್ಸನ್ನೆಲ್ಲ ಕರೆಸಿ ಮಾಡಿ, ಯಾರೂ ಆಗೋದಿಲ್ಲ, ಟಫ್ ಟೆರೈನ್ ಅದು ಇದು ಅಂತೆಲ್ಲ ಹೇಳ್ಕೊಂಡು ಒದ್ದಾಡಿ ಆಗಲಿಲ್ಲ ಅಂತೇಳಿ ಹೋದರು.
ಹ್ಮ್
ಸೊ that was ಇದು ಅಲ್ಲಿ ಆಗ್ತಾ ಇದ್ದದ್ದು.
ಹ್ಮ್
ಸೊ ಕೊನೆಗೆ ಫೈನಲಿ ಏನಾಯಿತು ಅಂತ ಹೇಳುವಾಗ, ನಾವು ಇಲ್ಲಿ ಅಷ್ಟರವರೆಗೆ ಒಂದು ನಮ್ಮದು ನಾಲ್ಕು ವರ್ಷ ಏನೋ ಆಗಿತ್ತು ಇಲ್ಲಿ ಆನೆ ಹಿಡೀಲಿಕ್ಕೆ ಸ್ಟಾರ್ಟ್ ಮಾಡಿ.
ಓಕೆ. ಹಾ
ಅಷ್ಟರವರೆಗೆ ಒಂದು ನಲ್ವತ್ತು ಆನೆ ಎಲ್ಲ ಹಿಡಿದು ಆಗಿತ್ತು ನಂದು.
ಹ್ಮ್
ಸೊ ಇದರಲ್ಲಿ so then some they got a message, ಹಿಂಗೆ ಕರ್ನಾಟಕದಲ್ಲಿ ಒಬ್ಬರು ಇದ್ದಾರೆ, ಸೊ ಅವ್ರನ್ನ ಕರೆಸ್ಕೊಳ್ಳು, ಅವ್ರು ಆನೆ ಹಿಡಿತಾರೆ ಅಂತ ಹೇಳ್ಕೊಂಡು ಅಂತ.
ಹ್ಮ್
ಸೊ ಅಲ್ಲಿಂದ ನಮಗೆ ಮೆಸೇಜ್ ಬಂತು. ಸೊ ನಮಗೆ ಮೆಸೇಜ್ ಬಂದು then P C C F permission ಕೊಟ್ಟರು. P C C F so get ready, ಯಾವ ಆನೆ ಬೇಕು, ಯಾರು ಜನ ಬೇಕು, ಸೊ ಎಲ್ಲ ಇದರಲ್ಲಿ ಈಗ ಹಂಗೆ ಟ್ವೆಂಟಿ ಟೂ ಎಲಿಫೆಂಟ್ಸ್ ಇದೆ, problematic elephants.
ಹಾ
So it's a request from the Government of India. Then Union Ministry of Environment and Forest, ಆಗ Kalpanath Rai, he was the Union Ministry of Environment and Forest forest So ಅವಂದು ಅದು home constituency.
hmm hmm Okay.
So this area Surguja district it falls under this some Ambikapur ಅಂತ, ಅಂಬಿಕಾಪುರ್ near Ambikapur, Surguja district.
ಯಾವ ಯಾವ ಪ್ಲೇಸಲ್ಲೇ ಸರ್ ಅದು? ಅಂಬಿಕಾಪುರ. ಓಕೆ. ಹಾಂ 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 ಹಾಂ
Ambikapur is the headquarters. So ಅದರ ಪಕ್ಕ ಬರ್ಗಿಡಿ ಅಂತೇಳಿ ನೆಕ್ಸ್ಟ್ ಅದು ಫಾರೆಸ್ಟ್ ಏರಿಯಾ.
ಹ್ಞೂ
ಆ ಫಾರೆಸ್ಟ್ನಲ್ಲಿ majority are tribal people, it does not have gun gun ಈಗ ನಮ್ಮ ಇಲ್ಲಿ ಎಲ್ಲ ಆಗಿದ್ರೆ ಒಂದು ಆನೆನೂ ಉಳಿತಿರಲಿಲ್ಲ, ಎಲ್ಲ ಗುಂಡಾದ್ರೂ ಹಾಕಿ ತೆಗೆದು ಬಿಡೋರು.
ಹಾಂ
ಬಟ್ ಅಲ್ಲಿ ಪೂರ್ ಪೀಪಲ್ಸ್.
ಹ್ಞೂ
ಸೊ ಅವರು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಅವರೇ ಒಂದು ಸ್ಟೀಪ್ ಹಿಲ್ಲಕ್ಕೆ ಅಲ್ಲಿಗೆ ಸ್ಟೆಪ್ ಎಲ್ಲರೂ ವಿಲೇಜರ್ಸ್ ಸೇರಿ, ಇದು ಹಿಂಗೆ nearly sixty seventy villages, not only one, sixty seventy villages are damaged.
ಹ್ಞೂ
ಸೊ ಅವರೆಲ್ಲ ಸೇರಿಕೊಂಡು ಮೆಟ್ಲು ಮಾಡಿಕೊಂಡು ಅಲ್ಲಿ ಸೌದೆ ಗೌದೆ ಎಲ್ಲ ಸಾಗಿಸಿಟ್ಕೊಂಡು ಅಲ್ಲಿ ರಾತ್ರಿ ಸಂಜೆ ನಾಲ್ಕು ನಾಲ್ಕೂವರೆ ಗಂಟೆ ಆಯಿತು ಅಂತ ಹೇಳಿದ್ರೆ ಅಲ್ಲಿ ಮೇಲೆ ಹೋಗ್ಬಿಟ್ಟು ಬೆಂಕಿ ಎಲ್ಲ ಹಾಕ್ಕೊಂಡು ಅಲ್ಲಿ ಉಳ್ಕೊಂಡು ಬೆಳಕಾದ್ಮೇಲೆ ನಾನೇ ಎಲ್ಲ ಬಿಟ್ಟು ಹೋದ್ಮೇಲೆ ಅದೇ ಬರೋದು.
ಹಾ, ಮೇಲೆ ಹೋಗ್ಬಿಡೋದು. ಸೊ ಇದೇನೇ ಆದ್ರೂ ರೊಟೀನ್ ಆಗ್ಬಿಟ್ಟಿತ್ತು.
ಇದು ರೊಟೀನ್ ಆಗ್ಬಿಟ್ಟಿತ್ತು.
ಆನೆಗಳು ಎವ್ರಿ ನೈಟ್ಸ್ ಬರ್ತಾ ಇತ್ತು, ಅಲ್ಲೇನೋ ಒಂದಷ್ಟು ಎಲ್ಲ ಇದ್ ಮಾಡಿ ಹೋಗ್ತಿದ್ದಿದ್ದು.
ಹಾಂ ಹಾಂ ಹೋಗೋದು. ಪ್ಲಸ್ ಅವರು ಜ ಮೇಜು ಗೀಜು ಅದನ್ನೆಲ್ಲ ಕೊನೆಗೆ ಮರದ ಮೇಲೆ ಏಣಿ ಮಾಡಿ ಮರದ ಮೇಲೆ ತಗೊಂಡೋಗಿ ಮರದ ಮೇಲೆಲ್ಲ ನೇತಾಕೋರು.
ಹಾ, ಓಕೆ.
ರಾಗಿ ಅವರು ಈ ಟೇಬಲ್ಸ್ ಅಕ್ಕಿ ಗಿಕ್ಕಿ ಏನಿದೆ ಅದು ಬೇಕು ಅದನ್ನೆಲ್ಲ ಮರದ ಮೇಲೆ ಅಟ್ಟಣಿ ಅಂತ ಹೇಳ್ತೀವಲ್ಲ ನಾವು, ಮಚಾನ, ಆ ಮಚಾನದ ಅಟ ಮಚಾನ, ಆ ಮಚಾನದ ಮೇಲೆ ಅದನ್ನೆಲ್ಲ ಇಟ್ಟುಬಿಟ್ಟು ಆನೆಗೆ ರೀಚ್ ಆಗದಂಗೆ ಅಲ್ಲಿ ಇಟ್ಬಿಟ್ಟು ಹೋಗಿ ಬೆಟ್ಟದ ಮೇಲೆ.
ಹಾ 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 ಅಟ್ಟ ಅಟ್ಟ ಅಂತ ಹೇಳ್ತೀವಲ್ಲ. ಹಾ ಹಾ ಹಾ
ಸೊ ಬಟ್ ಇದು ಓಲ್ಡ್ ಲೇಡೀಸ್, ಓಲ್ಡ್ ಗಂಡಾಗಲಿ ಹೆಂಗ್ಸ್ ಹೆಂಗಸರಾಗಲಿ, ಮತ್ತು ಬೇರೆ ಪ್ರೆಗ್ನೆಂಟ್ ವಿಮೆನ್ಸ್, ಮತ್ತು ಸಣ್ಣ ಸಣ್ಣ ಮಕ್ಕಳು, ಇವರೆಲ್ಲ ಬೆಟ್ಟ ಹತ್ಲಿಕ್ಕೆ ಆಗೋದಿಲ್ಲ, ಇದು ಮಾಡೋದು ಅದೆಲ್ಲ.
ಹಾ
ಸೊ they leave it ಇದು ಮರ್ಸಿ ಆಫ್ the god ಅಂತೇಳಿ ಮನೇಲೇ ಉಳ್ಕೊಳ್ಳೋದು.
ಓ
ಸೊ ಸತ್ತವರು ಸತ್ತರು, ಅದು ಮಕ್ಕಳು ಸಮೇತ. It was like almost the after effects of Hiroshima Nagasaki ಆ ಟೈಪ್.
ಹ್ಮ್
ಮಕ್ಕಳು ನಿದ್ರೆಯಲ್ಲಿ ಆತಿ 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 ಅಂತ ಕಿರ್ಚ್ಕೊಳ್ಳೋದು, ಪ್ರೆಗ್ನೆಂಟ್ ಎಷ್ಟೋ ಪ್ರೆಗ್ನೆಂಟ್ ಅಡ್ವಾನ್ಸ್ ಪ್ರೆಗ್ನೆಂಟ್ ವಿಮೆನ್ಸ್ ಅಬಾರ್ಟ್ ಆಗೋದು.
ಓಕೆ. ಹಾ
ಸೊ ಇದೆಲ್ಲ these are the things are going on.
ಹಾ
And it was, I don't know, the government has put in the efforts, but that proper men to do solve the problem they could not get.
ಹ್ಮ್
ಅಲ್ಲಿ ಆಗಿದೆ ಮೇಜರ್ ಪ್ರಾಬ್ಲಮ್ ಅದು.
ಒಟ್ಟು ಎಂಟೈರ್ ಒಂದು ಅರವತ್ತು ಐವತ್ತರಿಂದ ಅರವತ್ತು ಹಳ್ಳಿ ಇದರಿಂದ ಸಫರ್ ಮಾಡಕ್ಕೆ ಶುರುವಾಗಿದೆ.
ಹಾಂ ಹಾಂ
ಒಟ್ಟು ಎಷ್ಟು ಸಮಯದಿಂದ ಇದಾಗ್ತಾ ಇತ್ತು ಸರ್?
ಅದೇ ಫೈವ್ ಸಿಕ್ಸ್ ಇಯರ್ಸಿಂದ ಇಯರ್ಸಿಂದ
ಫೈವ್ ಸಿಕ್ಸ್ ಇಯರ್ಸ್ ಇಂದ they were bearing this. Oh my god.
ಇದರಲ್ಲಿ.
By the time ನಿಮಗೆ ಮೆಸೇಜ್ ಈ ಈ ಇದಕ್ಕೆ ಹೋಗಬೇಕು ಅನ್ನುವಂಥ ಮೆಸೇಜ್ ನಿಮಗೆ ತಲುಪಿದಾಗ ನೀವು ಆಲ್ರೆಡಿ ಅರಣ್ಯ ಇಲಾಖೆಯಲ್ಲಿ ಈ ಕೆಲಸವನ್ನ ಮಾಡಕ್ಕೆ ಶುರು ಮಾಡಿ ಒಂದು ನಾಲ್ಕೈದು ವರ್ಷ ಆಗಿತ್ತಷ್ಟೇನಾ?
ಹಾಂ ಹೌದೌದು, ಸೊ ಹಾಂ ಅಷ್ಟೇ. ಹಾಂ,
ಓಕೆ. ಸೊ ಅದು ಹಂಗಾದ್ರೆ ನಿಮಗೂ ಕೂಡ ಇದು ಒಂದು ಹೊಸ ಅನುಭವನೇ by the time.
ಅಲ್ಲ, by the time outside the state ನನಗಿದು ಹೊಸ.
ಅಲ್ಲ, ಈ ಥರ ಒಂದು ಟೆರರ್ ಆನೆಗಳನ್ನ ಹಿಡಿಯಕ್ಕೆ ಹೋಗೋದು ಆಸ್ you said,
but ನನಗೆ ಇದೆಲ್ಲ ಇದ್ರದ್ದು ನಿಜವಾದ ಪರಿಸ್ಥಿತಿ ಅಲ್ಲಿ ಹೋಗಿ ಹೋಗಿದ ಮೇಲೆ ಗೊತ್ತಾಗಿದ್ದು.
ನಿಮಗೆ ಇಲ್ಲಿ ಅದೇನು ಐಡಿಯಾ ಇಲ್ಲ, ಜಸ್ಟ್ ನೀವು ಬರೀ ಒಂದು ಆನೆ ಆ
ಇಲ್ಲ, it's a man killer, troubling ಅದು ಇದು ಅಂತ ವಿಲೇಜ್ಗೆ ಹಾಂ ಹಿಡಿಬೇಕು ಅಂತ ಮೆಂಟಾಲಿಟಿ ಅಂತ.
ಬರೀ ಆನೆ ಅಷ್ಟೇ ಹಿಡಿಬೇಕು ಅನ್ನೋದು ನಿಮ್ಮ ಮೆಂಟಾಲಿಟಿ. ಮತ್ತೆ ಹೇಗೆ ಅದಕ್ಕೆ ಪ್ರಿಪ್ರೇಷನ್ ಎಲ್ಲ ಹೆಂಗ್ ಮಾಡ್ಕೊಂಡಿದ್ರಿ ಸರ್?
ಅಲ್ಲ, ಈಗ ಅದೇ ನನಗೆ ಏನು ಅಂತ ಹೇಳಿದರೆ ಸಿಚುವೇಶನ್ ರಿಯಾಕ್ಷನು.
ಹಾ
ಈಗ ಮೇನ್ ಈಗ ಆರ್ಮಿಯಲ್ಲಿ ಒಂದು ಕಲಿಸ್ತಾರೆ ಒಂದು ಎಲ್ಲರಿಗೂ ಸಿಚುವೇಶನ್ ರಿಯಾಕ್ಷನ್. ಈಗ ಈಗ ನಾವು ಇಲ್ಲೇ ತಗೊಳ್ಳಿ, ಈಗ ನಾನು ಇನ್ನೂರು ಆನೆ ಮೇಲೆ ಹಿಡಿದಿದ್ದೀನಿ, ಇನ್ನೂರು ಆನೆಗಳನ್ನ ಹಿಡಿಲಿಕ್ಕೂ ನಾನು have to make ಇನ್ನೂರು type of strategy.
ಹಾ
I cannot expect
ಹೌದು, ಒಂದರದ್ದೇ ಸೇಮ್ ಸ್ಟ್ರಾಟಜಿನ ಇನ್ನೊಂದ್ರ ಮೇಲೆ ಅಪ್ಲೈ ಮಾಡಕ್ ಆಗಲ್ಲ.
ಇನ್ನೊಂದಕ್ಕೆ ನಾವು ಅಡಾಪ್ಟ್ ಮಾಡೋಕ್ಕಾಗೋದೇ ಇಲ್ಲ.
ಹೌದು.
So based on the field condition ಅಲ್ಲಿ ಹೇಗೆ ಅದು ರಿಯಾಕ್ಟ್ ಮಾಡ್ತದೆ ಅದ್ರ ಮೇಲೆ ನಾವು we have to plan our strategy and change the strategy.
ಹಾ,
So there cannot be a fixed prototype ಇರಲಿಕ್ಕೆ ಆಗೋದೇ ಇಲ್ಲ, it is ಇಂಪಾಸಿಬಲ್.
Exactly. ಹಾ ಹಾ ಸೊ ಆ ಸಿಚುವೇಶನ್ ಏನು ಡಿಮ್ಯಾಂಡ್ ಮಾಡುತ್ತೆ ನೀವು ಆ ಸ್ಪಾಟ್ನಲ್ಲಿ ಡಿಸಿಷನ್ ತಗೊಂಡು.
ಇದೇ ಟೈಪ್ ಅಲ್ಲಿ ನಾವು ಡಿಸಿಷನ್ ತಗೊಳ್ಬೇಕು and we have to change our strategy and do it.
Okay.
ಕರ್ನಾಟಕದಿಂದ ಮಧ್ಯಪ್ರದೇಶಕ್ಕೆ ಹೋಗುವಂಥ ಹಾದಿ ಅಷ್ಟೊಂದೇನು ಸುಲಭ ಅಲ್ಲ.
ಆರು ಆನೆಗಳ ತಂಡದ ಜೊತೆಗೆ ಮಾವುತ, ಕಾವಾಡಿಗಳು ಇವನ್ನೆಲ್ಲ ಕರ್ಕೊಂಡು ಲಾರಿಯಲ್ಲಿ ಕರ್ನಾಟಕದಿಂದ ಮಧ್ಯಪ್ರದೇಶಕ್ಕೆ ಹೊರಟರು.
ಇದು I was young energetic. So ಒಂದು ಫುಲ್ ಫ್ಲೆಜ್ಡ್ ಟೀಮ್ನ ತಗೊಂಡು ಹೋಗಿದ್ದೆ ನಾನು. ರೋಪರ್ಸ್, ಆನೆ ಬಿದ್ದಾಗ ಹಗ್ಗ ಕಟ್ಟಲಿಕ್ಕೆ ಇಲ್ಲಿ ನಾನೇ ಫುಲ್ ಆ ಹಗ್ಗ ಕಟ್ಟಲಿಕ್ಕೆ ಜನ, ಇಂಥವರು ಹಗ್ಗಕ್ಕೆ ನೀರು ತರಲಿಕ್ಕೆ, ಇಂಥ ಜನ ನೀರು ಸ ನೀರು ತರಲಿಕ್ಕೆ, ಆನೆಗೆ ರೇಷನ್ ಮಾಡಲಿಕ್ಕೆ, ನಮಗೆ ಊಟ ತಿಂಡಿ ಏನೋ ಮಾಡಬೇಕು ಅಂತಾದರೆ ಅದಕ್ಕೆ ಒಂದಷ್ಟು ಜನ, ಮತ್ತು ಆರು ಆನೆಗಳು, ಆರು ಆನೆಗಳು, ಅದರ ಮಾವುತರು, ಕಾವಡಿಗಳು ಎಲ್ಲ.
ಅದೆಲ್ಲ ನೀವು ಇಲ್ಲಿಂದನೇ ತಗೊಂಡೋಗಿದ್ದು? ಹ್ಮ್. ಅಪ್ರಾಕ್ಸಿಮೇಟ್ಲಿ ಎಷ್ಟು ಜನ ಹೋಗಿದ್ರಿ sir?
We are exactly around thirty eight peoples.
Thirty eight, okay. With different different.
Actually we were forty forty ಇತ್ತು, but two peoples could not make it ಇದರಲ್ಲಿ.
ಹಾಂ, ಓಕೆ. ಆ್ಯಂಡ್ ಈ ಆರು ಆನೆಗಳು ಅಂತ ಏನು ಹೇಳಿದ್ರಲ್ಲ, ಅದರಲ್ಲಿ ಯಾವ ಯಾವ್ಯಾವ ಆನೆಗಳಿತ್ತು ಬೈ ಎನಿ ಚಾನ್ಸ್ ನೀವು ರಿಕಾಲ್ ಮಾಡ್ಕೋಬೋದಾ?
ಅದರಲ್ಲಿ ಗಜೇಂದ್ರ ಅಂತೇಳಿ ಪಟ್ಟದಾನೆಯಾಗಿ ಕೆಲಸ ಮಾಡ್ತಿತ್ತಲ್ಲ ಮೈಸೂರಲ್ಲಿ ಅದು.
ಹ್ಞೂ. ಓಕೆ. ಹಾಂ
ತದನಂತರ ವಿಕ್ರಮ ಅಂತೇಳಿ ಪಟ್ಟದಾನೆ ಮಾಡ್ತಿತ್ತಲ್ಲ ಆ ವಿಕ್ರಮ, ಅರ್ಜುನ, ಅಭಿಮನ್ಯು, ಶ್ರೀರಾಮ, ಮತ್ತು ಇನ್ನೊಂದು ಮಹೇಂದ್ರ ಅಂತ ಕಾಣುತ್ತೆ, Mahendra if I'm right.
ಹಾಂ. ಓಕೆ. This been ಎಷ್ಟು ವರ್ಷ ಆಯಿತು ಸರ್ ಈ ಒಂದು ಕಾರ್ಯಾಚರಣೆ ನೀವು ಮಾಡಿದ್ದು?
ಇದು ಮಾಡಿದ್ದು I think in two thousand, ಹಾಂ
Two thousand ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ತನಕ ಆಗಿದೆ.
ಇಪ್ಪತ್ತ್ಮೂರು ವರ್ಷದ ಹಿಂದೆ, ಟೂ ತೌಸಂಡ್.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಇದರಲ್ಲಿ
ಸೊ ನೀವು ಈ ಕಂಪ್ಲೀಟ್ ಟೀಮ್ನ ಒಂದು ನಿಮ್ಮ ಲೋಕಲ್ ಸ್ಟ್ರಾಟಜಿ ವೈಸಲ್ಲಿ ಏನೇನಕ್ಕೆ ಬೇಕು ಅಂತ ಅಲಾಟ್ ಮಾಡಿಕೊಂಡು ಎಲ್ಲರನ್ನೂ ಕರ್ಕೊಂಡು ಹೋದ್ರಿ.
ಹಾಂ ಹಾಂ ಎಲ್ಲ ಕಂಪ್ಲೇಂಟ್ ನಿನಗೆ ಇದೇ ಕೆಲಸ, ಯಾರು no mixing business.
Okay.
So ಯಾರು ಈಗ ನೆಕ್ಸ್ಟು ಟ್ರ್ಯಾಕಿಂಗ್ ಯಾರು ಹೋಗಬೇಕು, ಟ್ರ್ಯಾ ನನ್ನ ಜೊತೇಲಿ ಯಾರು ಇರಬೇಕು, ಗನ್ ಹಿಡ್ಕೊಂಡು ಯಾರು ಇರಬೇಕು, ಇದೆಲ್ಲ ಸ್ಟ್ರಾಟಜಿಗೆ ಯಾರು, ಒಂದು ರೇಂಜ್ ಫಾರೆಸ್ಟ್ ಆಫೀಸರು, ಒಂದು ಎ ಸಿ ಎಫ್, ಇನ್ನು ಎರಡು ಡಾಕ್ಟರ್ಸು ಇದ್ದರು.
ಹಾಂ. ಹ್ಞೂ. ಓಕೆ.
ಅದರಲ್ಲಿ ಒಬ್ಬರು ಖಾದ್ರಿ ಅಂತೇಳಿ ಮೈಸೂರಿಂದ, ಇನ್ನೊಬ್ಬ ರಾಜೇಗೌಡ ಅಂತ.
ಹಾಂ. ಹ್ಞೂ
But Rajegowda he was old, but he wanted to come for different reasons.
ಹ್ಞೂ ಹ್ಞೂ ಹ್ಞೂ
So ಅವರು ನಾನು ಇಲ್ಲಪ್ಪ ಒಂದು ತಿಂಗಳು ಎರಡು ಟೂ ಮಂತ್ಸ್ ಟೈಮ್ ಕೊಟ್ಟಿದ್ದರು ನಮಗೆ.
ಹ್ಞೂ
ಸೊ ನಾನು ಒಂದು ತಿಂಗಳು ಕಳ್ಕೊಂಡು ಬರ್ತೀನಿ, ಅದು ಒಂದು ಹದಿನೈದು ದಿವಸ ಕಳ್ಕೊಂಡು ಬರ್ತೀನಿ, ನೀವು ಹೋಗಿ ಅಂತೇಳಿ ಇವರು ಆದರು.
ಹ್ಞೂ ಹ್ಞೂ
ಕೊನೆಗೆ ಖಾದ್ರಿ, ನಾನು ಮತ್ತು ನಮ್ಮದು entire team. So we started with this all six elephants. So ಇದರಲ್ಲಿ we started. So ಇನ್ನು ಲಾರಿ ಎಲ್ಲ ನಾರ್ತ್ ಇಂಡಿಯನ್ ಲಾರೀಸೆ, ಈ ಕಾಂಟ್ರಾಕ್ಟ್ ಬೇಸಿಸಿಂದ ಟ್ರಾನ್ಸ್ಪೋರ್ಟ್ನವರಿಂದ ಟೆಂಪ್ ಹೈಯರ್ ಮಾಡಿಕೊಂಡಿದ್ದು. ನಮಗೆ ಮೂಮೆಂಟಿಗೆ ಒಂದು ಕಾರು ಇದು ಜೊತೆಯಲ್ಲಿ, ಮತ್ತು ರೇಷನ್ಗೆ ಎಂಟೈರ್ ಆನೆಗಿರುವ ರೇಷನ್ ಏನು ಬೇಕು, ಅಲ್ಲಿ ಹೋದಾಗ ಸಡನ್ I can change ಇದೆ ಫುಡ್.
ಹ್ಞೂ
ಸೊ ಭತ್ತ, ಹುಲ್ಲು, ರಾಗಿ, ಹುರುಳಿ ಏನೆಲ್ಲ ನಾವು ಇಲ್ಲಿ ಕೊಡ್ತಾ ಇದ್ದೀವಿ, the same diet.
ಹ್ಞೂ
ಒಂದು ರೇಷನ್ ಲಾರಿನೇ ಒಂದು ಬೇರೆ, ಇನ್ನೊಂದರಲ್ಲಿ ಕುಕ್ಕಿಂಗ್ ವೆಸಲ್ಸ್. ನಮಗೆ ಈಗ six days seven days journey. So in between ನಮಗೆ ಎಲ್ಲಿ ಹೋಟೆಲ್ ಸಿಗ್ತದ, ಅದು ಸಿಗ್ತದ ಅಂತ ಹೇಳೋಕ್ಕಾಗಲ್ಲ ಫಾರ್ಟಿ ಮೆಂಬರ್ಸಿಗೆ. ಸೊ ಎಲ್ಲದೊಂದು ಜಾಗದಲ್ಲಿ ಆನೆಗೂ ರೆಸ್ಟ್ ಕೊಡಬೇಕು. ಕಂಟಿನ್ಯೂಸ್ ಲಾರಿಯಲ್ಲಿ ಜೋಲ್ಟ್ ಹಾಕ್ಕೊಂಡು ಮಾಡಿಕೊಂಡು ಇನ್ವೇರಿಯಬ್ಲಿ ಡಯರಿಯಾ ಇಂಥ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ, ಅದಕ್ಕೂ ನೀರು ಕೊಡಬೇಕು, ರೆಸ್ಟ್ ಕೊಡಬೇಕು. ಸೊ ಎಲ್ಲಾದರೂ ಒಂದು ಕತ್ಲಾದಾಗ ಜಾಗ ನೋಡಿ, ಹೊಳೆನೋ ಇದು ಕೆರೆನೋ ಏನು ಸಿಕ್ತು ಅದರಲ್ಲಿ ನಿಲ್ಲಿಸ್ಕೊಳ್ಳೋದು, ಅಲ್ಲಿ ಆನೆನೂ ಇಳಿಸೋದು ಲಾರಿಯಿಂದ, ಆನೆಗೂ ರೆಸ್ಟ್ ಕೊಡೋದು, ಆನೆಗೂ ಮೇವು ಕೊಡೋದು. ಸೊ ನಮಗೂ ಅಲ್ಲಿ ಸಾಮೂಹಿಕ ಭೋಜನ ಅವ್ರ ಜೊತೆಲಿ ನಾವು ಎಲ್ಲ ಕಾಮನ್ ಕುಕ್, ಕಾಮನ್ ಊಟ ಎಲ್ಲ.
ಹ್ಮ್ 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 ಹ್ಮ್
ಪಕ್ಕದಲ್ಲಿ ಟೌನ್ಗೂ ಶಿಪ್ ಪಕ್ಕದಲ್ಲಿ, ಈಗ ನಂಗೆ ಆಗ ಪೌಲ್ಟ್ರಿ ಚಿಕನ್ ಮಾರ್ಕೆಟ್ ಅದು ಸಿಗ್ತಿರ್ಲಿಲ್ಲ.
<laughs>
ಇಲ್ಲಾಂದ್ರೆ ಮನೆಗೇನೆ ಕಂಡ್ರೆ ಹೋಗಿ ಆ ಡ್ರೈವರ್ಸ್ಗಳ, ಲಾರಿ ಡ್ರೈವರ್ಸ್ಗಳಿಗೆ ಹೇಳ್ತಿದ್ದೆ, ಕೇಳಿ ನೋಡಪ್ಪ ಪೂಚಲೋ ಮುರ್ಗಿ ತೊಲೆ ಕ್ಯಾಜ ಪಂಚ್ ದಸ್ Forty members lorry drivers cleaners ಅಂತೆಲ್ಲ ಹೇಳುವಾಗ ಆರು ಲಾರಿ, ಏಳು ಎಂಟು ಲಾರಿ ರೇಷನ್ದು ಇದ್ರದ್ದು ಹುಲ್ಲು ಲೋಡು ಇದೆಲ್ಲ ಅಂತ ಹೇಳುವಾಗ ಅಂತೇಳಿ.
ಓಕೆ. ಹಾ okay. ಹಾಂ ಹಾಂ
ಇಲ್ಲ ಅಂದರೆ sometimes we used to eat in dhaba day ಮಧ್ಯಾಹ್ನದೆಲ್ಲ. So but night invariably ಎಷ್ಟು ಹಾಲ್ಟ್, ಆನೆಗೆ ರೆಸ್ಟ್ ಕೊಟ್ಟೇ ಹೋಗ್ತಿದ್ದೆ.
ಓಕೆ
ಸೊ ಹಾಗೆ ವಿ ಮೂವ್ಡ್. ಸೊ ಅದರಲ್ಲಿ ಹಿಂಡ್ರೆನ್ಸಸ್ ಸುಮಾರು ಬರ್ತದೆ, ಬಟ್ ಅವರು ಅಷ್ಟೇ. ಈಗ ಇಲ್ಲಿ ಹೋಗುವಾಗ ಆನೆ ಜೋಲ್ಟ್ ಆಗ್ತದೆ, ಇದಾಗ್ತದೆ, ಅದಾಗ್ತದೆ, ಸ್ವಲ್ಪ ಮೆಲ್ಲೆ ಓಡಿಸ್ಬೇಕು, ಹಾಂ ಸಾಬ್ ಹಾಂ ಸಾಬ್ ಅಂತ ಹೇಳ್ತಾಯಿದ್ರು.
ಓಕೆ.
ಆಲ್ಮೋಸ್ಟ್ ನಾವು ಕರ್ನಾಟಕ ದಾಟಿ ಇನ್ನು ಅವ್ರದ್ದೊಂದು ಪೊಸಿಷನ್ಗೆ ಬಂದ ಮೇಲೆ ನಾವು ಅವರಿಗೆ ಹಾಂ ಅಂತ ಹೇಳ್ಬೇಕಷ್ಟೇ.
ಹ್ಮ್ <laughs> ಹಾಂ ಹಾಂ
ಇನ್ನು ಅಂತ ಚಚ್ಚೋರು ನೂರರ ಮೇಲೆ ನೂರು ನೂರ ಇಪ್ಪತ್ತೆಲ್ಲ ಓದಿಯವರು ಇದರಲ್ಲಿ ಹಾಂ ಇರುವಂತಹ ಗಾಡಿನೇ ಫುಲ್ ಸ್ಪೀಡ್ನಲ್ಲಿ ಹಾಗೆ ಹಂಗೆ we are moving ಇದರಲ್ಲಿ.
ಓಕೆ. ಸೊ ಇವನ್ ಆನೆ ಇರುವಂತ ಗಾಡಿ ಇದು ಕೂಡ. ಹಾಂ ಹಾಂ
ಬಟ್ ನೈಟೆಲ್ಲ ಎಷ್ಟು ಒಬ್ಬ ಒಬ್ಳೇಜ್ ಇಳಿಸ್ಬೇಕು, ಇಲ್ಲಾಂದ್ರೆ ಆನೆ ಇದಾಗ್ತದೆ ಅಂತ ಇಳಿಸ್ತಿದ್ದೋ.
ಓಕೆ. ಹಾಂ
ಇದಾಗಿ ಒಂದು ದಿವಸ ಎಲ್ಲ ರಾತ್ರಿ ನಮ್ಗೆ ಗೊತ್ತೇ ಇಲ್ಲ, ಆನೆ ಕಟ್ಟುವಿಕೆ ಜಾಗ ಬೇಕಲ್ಲ, ಒಂದು ಬಯಲು, ಒಂದು ಪಕ್ಕದಲ್ಲಿ ಕೆರೆ ಕಾಣ್ತಾ ಇತ್ತು, ಮರ ಗಿಡ ಕಾಣ್ತಾ ಇಲ್ಲ, ಕಲ್ಲು ಕಲ್ಲು ಕಲ್ಲೆಲ್ಲ ಊತಿದೆ.
ಹಾಂ
ಈ ರೋಡ್ ಸೈಡೆಲ್ಲ ಬಾರ್ಡ್ರ್ ಕಲ್ಲೆಲ್ಲ ಹಾಕ್ತಾರಲ್ಲ ಆ ಟೈಪು ಇದರಲ್ಲಿ ಅಲ್ಲಿ ಇಳಿಸಿದ್ದು.
ಹಾಂ ಹಾಂ ಹಾಕಿರ್ತಾರಲ್ಲ ಆ ಥರ. ಹಾಂ.
ಅಲ್ಲಿ ಇಳಿಸ್ಬಿಟ್ಟು ನೀನು ಒಲೆ ಹಾಕಲಿಕ್ಕೆ ಸವ ಕಲ್ಲು ಉಂಟು ಒಲೆ ಮಾಡಲಿಕ್ಕೆ, ಅದೆಲ್ಲ ಮಾಡಿ ಬೆಳಿಗ್ಗೆ ಆಗುವಾಗ ಊರಿನವರೆಲ್ಲ ಬಂದು ದೂರದಿಂದ ನೋಡ್ತಾ ಇದ್ದಾರೆ.
ಹ್ಮ್.
ನಮಗೆ ಗೊತ್ತಿಲ್ಲ ಅದು ಮಶಾಣ ಅಂತ.
Oh my god. And ಆ ಕಲ್ಗಳೆಲ್ಲ ಸ್ಮಶಾನದ್ದು ಊಡಿರೋ ಕಣ್ಣ ಕಲ್ಲು.
ಆ ಎಲ್ಲ ಸ್ಮಶಾನದಲ್ಲಿ ಕೂತಿದ್ದ ಕಲ್ಲುಗಳು, ಅದರ ಆನೆನೂ ಕಟ್ಟಿದ್ದೀವಿ ನಾವು, ಸೌದೆನೂ ಮಾಡಿ ಅಡುಗೆನೂ ಮಾಡಿದ್ದೀವಿ, ಅಲ್ಲೂ ಮಲಗಿದ್ದೀವಿ, ಎಲ್ಲ ಮಾಡ್ದೋ.
ಓಕೆ.
ಯಾವ ದೈವನೂ ಕಂಡಿಲ್ಲ, ಏನೂ ಕಂಡಿಲ್ಲ, ಯಾವುದು ಬಂದಿಲ್ಲ. ಜನರಿಗೆ ಶಾಕ್, ಇದೇನು ಆನೆನೂ ಉಂಟು ಜನನೂ ಇದ್ದಾರೆ, ಇದೆಂತ ಕಥೆ ಅಂತ.
ಹೌದು, ಆಲ್ ಸಡನ್ ನೀವು ಆರ್ ಆನೆ ಇಟ್ಕೊಂಡ್ಬಿಟ್ಟು ಅಲ್ಲಿ ಪ್ಲಸ್ ಮನುಷ್ಯರು ಬಂದು ಸ್ಮಶಾನದಲ್ಲಿ ಏನೋ ಬೆಂಕಿ ಹಸ್ಕೊಂಡು ಏನೋ ಮಾಡ್ತಾ ಇದ್ದಾರೆ ಅಂದಾಗ.
ಇದ್ದಾರೆ ಅಂತ ಅವರಿಗೆ ಹತ್ರ ಬರಲಿಕ್ಕೂ ಧೈರ್ಯ ಇಲ್ಲ, ಅವರಿಗೆ ಆನೆ ಉಂಟು ಇದರಲ್ಲಿ.
ಹಾ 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 ಹೌದು ಹೌದು.
It was A joke ಅಂತೂ, it was a fun for us.
Hmm.
ಅಲ್ಲಿಂದೆಲ್ಲ ಕರಿಮೇರೆ ಅವ್ರನ್ನ ಏನು ಗಾಬರಿಯಾಗಿ ನೋಡ್ತಾ ಇದ್ದಾರೆ ಅಂತೇಳಿ
Then you got to know ಸ್ಮಶಾನ ಅಂತ, ಅಲ್ಲಿ ತನಕ ಗೊತ್ತಿಲ್ಲ ನಿಮ್ಗೆ ಯಾರಿಗೂ.
ಅಲ್ಲಿದ್ದಾನೆ ಗೊತ್ತಿಲ್ಲ. ಅಲ್ಲಿಂದ ಅವ್ರು ಬಂದರು, ಅವ್ರ ಹತ್ರ ನಾನು ಅಯ್ಯೋ I speak Hindi. ನಾನು ಕೇಳಿದೆ, ಕೈಸೆ ಕ್ಯೂ ಅಪ್ ಐಸೆ ಗಡ್ಬಡ ಹೋಗಿ ಕ್ಯಾ ಅಂತ ಹೇಳುವಾಗ ಒಬ್ಬ ಹೇಳಿದ ಅಷ್ಟೇ, ಇದು ಮಶಾಣ ಅಂತ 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 ಹೇಳ್ಕೊಂಡು, ಹೌದಾ ನಮಗೇನು ಕಂಡಿಲ್ಲ, ಏನು ತೊಂದರೆ ಆಗಿಲ್ಲ, ಊರಿನವ್ರಿಗೆ ಏನಾದರೂ ತೊಂದರೆ ಆಯ್ತಾ ಅಂತ.
ಹಾ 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 ಹಾ
ಇಲ್ಲ, ಅವರು ಭಗವಾನ ಏನೋ ಹೋದರು ಅಂತೇಳಿ ಅವರು ಆನೆಗೆ, ಆನೆ ಉಂಟಲ್ಲ ಇದರಲ್ಲಿ, ಅದಕ್ಕೇನು ತೊಂದರೆ ಇಲ್ಲ, ಆನೆ ಬಂದಿದ್ದು ಅಂತೇಳಿ ಅಂತ.
ಹಾ ಓಕೆ ಓಕೆ. ಹಾ ಹಾ ಖುಷಿಯಾಗಿದೆ ಆನೆ ಬಂದು ಒಟ್ಟಿಗೆ ನೋಡಿದ್ದಕ್ಕೆ. ಮತ್ತೆ ನೀವೆಲ್ಲ ಟೆಂಟ್ ಹಾಕೊಂಡು ಅಲ್ಲೇ ಮಲಗಿದ್ದಿದ್ದ?
ಸೊ ಇಲ್ಲ, ಟೆಂಟ್ ಗಿಂಟಲ್ಲಿ ಏನಿಲ್ಲ, ಓಪನ್.
ಓಕೆ. ಓ, ಟೆಂಟು ಇಲ್ಲ.
ಬಟ್ ಇವಾಗ ಅವಾಗಿನ ಹಾ
ಆನೆದು ಗಾದಿ ನಮ್ದೆಲ್ಲ ಇರ್ತದಲ್ಲ, ಆ ನಮ್ದು ಹಾಕೊಳ್ಳೋದು, ಅದ್ರ ಮೇಲೆ ಇದು ಹಾಕೊಂಡು ಮಲ್ಕೊಳ್ಳೋದೆ.
ಇವತ್ತೇನು ಸವಲತ್ತುಗಳು ಸಿಗ್ತಾ ಇದೆ, ಬಹುಶಃ ಅದು ಈ ಇಪ್ಪತ್ತು ವರ್ಷದ ಹಿಂದೆ ಇರಲಿಲ್ಲ ಅಂತ ಅನ್ಸುತ್ತಲ್ಲ ಸರ್?
ಇಲ್ಲ ಇಲ್ಲ, ಅಲ್ಲಿ ಟ್ರಾನ್ಸ್ಪೋರ್ಟೇಷನಲ್ಲಿ we can't ಎಕ್ಸ್ಪೆಕ್ಟ್, ಅದು ಇಲ್ಲಕ್ಕೂ ಇಲ್ಲ.
ಹ್ಮ್
ನಮಗೇನು ಬೇಕೋ ಅದನ್ನ ಕಂಬಳಿನ, but I use to have sleeping bag.
Okay.
So ನಮ್ದು ಹಾಕ್ಬಿಟ್ಟು ನಮ್ದು ಮೇಲೆ ಸ್ಲೀಪಿಂಗ್ ಬ್ಯಾಗ್ ಹಾಕ್ಬಿಟ್ಟು ಅದರೊಳಗೆ ನುಗ್ಬಿಡೋದು ಅಷ್ಟೇ, ಮಲ್ಕೊಳ್ತಿದ್ದು.
ಮಲ್ಕೊಳ್ತಾ ಇದ್ದಿದ್ದು. ಓಕೆ.
ಇಲ್ಲ ಅದರಲ್ಲಿ ಹಾಗೆ ನೆಕ್ಸ್ಟ್ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್, ನೀರು ಆನೆಗೆ ರೇಷನ್ ಎಲ್ಲ ಕೊಟ್ಟು ಇನ್ನು ಪುನಃ ಸ್ಟಾರ್ಟ್ ಹಂಗೆ ಹೋಗ್ತಿರೋದು.
ಹ್ಮ್ ಹಾ
ಇನ್ನು ಹಂಗೆ ಹೋಗಿ ಮಹಾರಾಷ್ಟ್ರ ಮಹಾರಾಷ್ಟ್ರ ದಾಟಿ ಇದಕ್ಕೆ ಹೋದು. Then next we reached Raipur.
ಹ್ಮ್ ಹ್ಮ್
ಇದರಲ್ಲಿ ರಾಯ್ಪುರಿಗೆ ರೀಚ್ ಆಗುವಾಗ ನಮ್ಮ ಇಲ್ಲಿ ಏನಾಗಿದೆ, ಅಭಿಮನ್ಯು ಅನ್ನೋದು ಮಾವುತನ ಮಾತ್ರ ಕರ್ಕೊಂಡಿದ್ದ. ಅವನು ಕಾವಡಿ ಅವತ್ತು ಹೊರಡೋ ದಿವಸ ಏನೋ ಒಂದು ಅವತ್ತು ಬಿಟ್ಟಿದ್ದ ಇದರಲ್ಲಿ.
ಹಾ
ಸೊ ಅವನ ಅಪ್ಪ ಈಗ ಇದು ಈಗ ಇರುವ ಇವನು ಅಭಿಮನ್ಯು ಕಾವಡಿ ಇದ್ದಾನಲ್ಲ,
ಹಾ ಹಾ
ಈಗ ಹುಡುಗ ಅಲ್ಲ, ಅಭಿಮನ್ಯುದು
ರಾಜಣ್ಣ ಅಭಿಮನ್ಯು, ಏ ವಸಂತ, ವಸಂತ ಮಾವುತ, ಕಾವಡಿ ಬಂದು ರಾಜ.
ವಸಂತ ವಸಂತಂದು ಅಪ್ಪ ಆಗ, ವಸಂತಂದು ಅಪ್ಪ ಆಗ ಮಾವುತು.
ಹಾ ಓಕೆ ಓಕೆ ಹಾ
ವಸಂತ ಆಗ ಸಣ್ಣ ಹುಡುಗ ಬಚ್ಚ, maybe five six seven years ಏನೋ ಆ ಏಜ್ಗೆ.
okay, ಹಾ ಹಾ
ವಸಂತ ಇಲ್ಲ, ಅವನಪ್ಪ ಸಣ್ಣಪ್ಪ ಅಂತ, Sannappa was a good worker.
ಹಾ
So ಅವನದು ಒಬ್ಬನೇ ಕಾವಡಿ ಇಲ್ಲ, ಬೇಡ ಬಿಡಿ ಸ್ವಾಮಿ ಅವ್ರನ್ನೆಲ್ಲ, ಅವ್ರಿಗೆ ಅಷ್ಟು ದಿವಸದಿಂದ ನೀವು ಹೇಳ್ತಾ ಇದ್ದೀರಾ ರೆಡಿ ಇರಬೇಕು ಅಂತ, ಅವನಿಗೆ ಒಂದು ಮರ್ಯಾದೆ ಇಲ್ಲ, ನಾನೊಬ್ಬನೇ ನೋಡ್ಕೊಳ್ತೀನಿ ಅಂತ ಹೇಳ್ದ ಪಾಪ.
ಹಾ
ನಾನೊಬ್ಬನೇ ನೋಡ್ಕೊಳ್ತೀನಿ, ತೊಂದರೆ ಇಲ್ಲ ಹೋಗೋಣ ಅಂತ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ರಾಯ್ಪುರ ಹತ್ರ ತಲುಪುವಾಗ ಆಗ ಮೊಬೈಲ್ ಇಲ್ಲ, ಬೇರೆ ಇದೇನಿಲ್ಲ ಅಲ್ಲ, ಅವನದು ಇಲ್ಲಿ ಹೆಂಡತಿನ ಕಾಡಾನೆ ತುಳಿದು ಸಾಯಿಸ್ಬಿಟ್ಟಿತ್ತು.
ಹಾ ಯಾರು?
ಈ ಅಭಿಮನ್ಯುದು ತಾಯಿನ ಅಲ್ಲ, ಇವಂದು ಸಣ್ಣ ವಸಂತಂದು ತಾಯಿನ, ಈ ಸಣ್ಣಪ್ಪನ ಹೆಂಡತಿ.
ಹಾ ವಸಂತ ಅವರ? ಹಾ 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 Okay okay ಹಾ
So he was alone. But ಆ ಆನೆ ಇನ್ನೀಗ ಬೇರೆ ಯಾರ ಕೈಲೂ ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲ,
ಹಾ ಹಾ
ಬೇರೆ ಆನೆಗಳ ಕೈಲೂ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಬೇರೆ ಮನುಷ್ಯರ ಕೈಯಲ್ಲೂ ಹ್ಯಾಂಡಲ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಹೌದು, ಟ್ರೂ.
ಸೊ ನಾವು ಆಫ್ ವೇ ಇದರಲ್ಲಿ. ಸೊ ಅದು ಏನಾಗಿದೆ, ಆಗ ಟೆಲಿಫೋನಿಕ್ ಮೆಸೇಜ್ ಇಲ್ಲಿ ಅರಣ್ಯ ಭವನದಿಂದ ಮಧ್ಯಪ್ರದೇಶಕ್ಕೆ ಕೊಟ್ಟಿದ್ದಾರೆ.
ಬಂತು. ಹಾ
ಸೊ ರಾಯ್ಪುರ್ ಇದು ಕನ್ಸರ್ವೇಟ್ರಿಗೆ ಅದು ಮೆಸೇಜ್ ಹೋಗಿದೆ. ರಾಯ್ಪುರ್ ಕನ್ಸರ್ವೇಟ್ರ್ ಅಲ್ಲಿ ಅವರು ಸ್ಟಾಫ್ನೆಲ್ಲ ನಿಲ್ಲಿಸಿದ್ದಾರೆ ಇದರಲ್ಲಿ ರೋಡ್ ಹತ್ರ. ಹಿಂಗೆ ಲಾರಿ ಸೀರಿಯಸ್ ಆರು ಲಾರಿ ಆನೆ ಇರ್ತದಲ್ಲ, ಲಾರಿ ಬರುವಾಗ ಕೈ ತೋರಿಸಿ ನಿಲ್ಲಿಸಬೇಕು, ಈ ಮೆಸೇಜ್ ಪಾಸ್ ಆನ್ ಮಾಡಬೇಕು ಅಂತ.
ಹ್ಮ್ ಹ್ಮ್
ಅವತ್ತು ಏನಾಯಿತು, ಅವತ್ತದ್ದು ಜರ್ನಿಯಲ್ಲೇ ಫಸ್ಟ್ ಇಲ್ಲಿ ಒಬ್ಬ ಮಹಾರಾಷ್ಟ್ರದ ಹತ್ರ ಒಂದು ಸಬ್ ಇನ್ಸ್ಪೆಕ್ಟ್ರು, ಆ lorry R T O R T O ತಡೆದು ಹಾಕೊಂಬಿಟ್ಟ. So we are going ಅಂತ with the permission of the government of India.
Okay okay ಹಾ ಹಾ
So in turn the secondary order by the government of Karnataka.
Okay.
So ಆ ಆರ್ಡರ್ ತೋರಿಸಿದ್ರು ಅವನು ಬಗ್ಗಲ್ಲ, ಬಿಡಲ್ಲ ಲಾರಿನ. ಉರಿ ಬಿಸಿಲು, ಒಳ್ಳೆ ಮಧ್ಯಾಹ್ನ ಆನೆಗಳು ಬಡ್ಡ ಬಡ್ಡ ಅಂತ ಆಡೋದು ಹೇಳೋದು. ನನಗೆ ಯಾವ ಮಟ್ಟಿಗೆ ಸಿಟ್ಟು ಬಂತು ಅಂದರೆ ಅಭಿಮನ್ಯುನ ಇಳಿಸ್ಬಿಟ್ಟು ಒಂದು ಈ ಬಿಲ್ಡಿಂಗ್ನೇ ಒಡ್ಸಾಕ್ಬಿಡ್ತೀನಿ ಆ ಕಡೆ ಅಂತ ಹೇಳುವಷ್ಟು ಸಿಟ್ಟು ಬಂದ್ಬಿಡ್ತು.